ನಟ puneethrajkumar ಅವರ ಹಿರಿಯ ಮಗಳಾದ ಧೃತಿ ಅಮೆರಿಕದಲ್ಲಿ ಉನ್ನತ ವ್ಯಾಸಂಗ ಮಾಡುತ್ತಿದ್ದರು. ಇದೀಗ ಧೃತಿ ಬಗ್ಗೆ ತಾಯಿ ಅಶ್ವಿನಿ puneethrajkumar ಅವರು ಗುಡ್ ನ್ಯೂಸ್ ಒಂದನ್ನು ಹಂಚಿಕೊಂಡಿದ್ದಾರೆ. ಹಾಗಾದ್ರೆ ಏನಿದು ಗುಡ್ ನ್ಯೂಸ್, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. puneethrajkumar ಅವರು ಸಿನಿಮಾ ಬಗ್ಗೆ ಎಷ್ಟು ಪ್ರೀತಿ ಇಟ್ಟಿದ್ದರು, ಹಾಗೆ ಕುಟುಂಬ, ಮಕ್ಕಳು ಎಂದರೆ ತುಂಬಾನೇ ಪ್ರೀತಿಸುತ್ತಿದ್ದರು. ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸ ಕೊಡಿಸಿ ಬಳಿಕ ಅವರನ್ನ ಜೀವನದಲ್ಲಿ ಉತ್ತಮ ವ್ಯಕ್ತಿಯಾಗಿ ಮಾಡಬೇಕು ಎನ್ನುವ ಆಸೆ ಇಟ್ಟುಕೊಂಡಿದ್ದರು. ಆದರೆ ಅವರ ಅಕಾಲಿಕ ನಿಧನದ ಬಳಿಕ ಪತ್ನಿ ಅಶ್ವಿನಿ ಅವರು ಎಲ್ಲ ಕೆಲಸಗಳನ್ನು ನೋಡಿಕೊಳ್ಳುತ್ತಿದ್ದಾರೆ. ಇದೀಗ ಅಪ್ಪು ಹಿರಿಯ ಮಗಳಾದ ಧೃತಿ ಅವರ ವಿದ್ಯಾಭ್ಯಾಸ ಮುಗಿದಿದ್ದು ಅವರಿಗೆ ಕೆಲ ತಿಂಗಳಲ್ಲಿ ಮದುವೆ ಕೂಡ ಮಾಡುತ್ತಾರೆ ಎನ್ನುವ ಸುದ್ದಿ ಹರಿದಾಡುತ್ತಿದೆ. ಇದೀಗ ಈ ವಿಷಯದ ಬಗ್ಗೆ ಅಶ್ವಿನಿ puneethrajkumar ಅವರು ಮಾತನಾಡಿದ್ದು, ಧೃತಿಗೆ ಈಗಲೇ ಮದುವೆ ಮಾಡುವ ಪ್ಲಾನ್ ಇಲ್ಲ, ಅವರಿಗೆ ಇನ್ನೂ ಸಾಧಿಸುವ ಹಂಬಲವಿದೆ. ಅಪ್ಪನ ದಾರಿಯಲ್ಲಿ ಸಿನಿಮಾ ನಿರ್ಮಾಣ ಮಾಡುವ ಕನಸು ಇದೆ. ಅವರು ಯಾವಾಗ ಮದುವೆ ಆಗ್ತೀನಿ ಅಂತಾರೋ ಅಲ್ಲಿವರೆಗೂ ನಾನು ಅವರಿಗೆ ಬಲವಂತ ಪಡಿಸುವುದಿಲ್ಲ ಎನ್ನುವ ಮಾತು ಹೇಳಿದ್ದಾರೆ. ಧೃತಿ ಕೂಡ ಅಪ್ಪು ಹೆಸರನ್ನು ಉಳಿಸಲು ಸಿನಿಮಾಗೆ ಬರಬೇಕಾ? ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.